ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 6. ಹಿಂದಿನ ಸಂಚಿಕೆಯಲ್ಲಿ ಸಿಂಚು ತಾನು ಹಾಗೆಲ್ಲ ಏನೇನೋ ಮಾಡಬಾರ್ದಿತ್ತು ಎಂದು ಬೇಸರದಲ್ಲೇ ಮಳೆ ಗುಡುಗಿನ ಭಯ ಇಲ್ಲದೆ ನಿಂತಿದ್ದಾಳೆ. ಮುಂದುವರಿಯುವುದು. ಹಾದಿ ಹಾಸ್ಪಿಟಲ್ಗೋಗಿ ಬೈರನ ಕಂಡೀಷನ್ ಬಗ್ಗೆ ತಿಳಿಯಲು ಶಿವುನ ಕೇಳ್ದ. ಶಿವು, ಅಣ್ಣ ಏನು ಹೇಳಿಲ್ಲ, ಡಾಕ್ಟರ್ ಒಳಗೋದವರು ಇನ್ನೂ ಬಂದಿಲ್ಲ ಎಂದ. ಹಾದಿ, ಹೆದರಬೇಡ, ಏನೂ ಆಗಲ್ಲ ಎಂದು ಹೇಳಿದ್ರೂ ಮನಸ್ಸಲ್ಲಿ ಆ ಹುಡುಗಿ ಯಾಕೆ ಹಾಗೆ ಮಾಡಿದ್ದು, ಅವಳಿಗೆ ನೆನಪಿಲ್ಲ ಎಂದ ಮೇಲೆ ಸುಮ್ಮನೆ ಏನೇನೋ ಮಾಡೋದು ತಪ್ಪು, ಇದರಿಂದ ಭೈರಗೆ ಏನೂ ತೊಂದರೆ ಆಗದಿದ್ರೆ ಸಾಕು, ಅವನಿಗೂ ಹೆಂಡತಿ ಮಕ್ಕಳಿದ್ದಾರೆ ಎಂದು ಯೋಚಿಸ್ತಿದ್ದ. ಸ್ವಲ್ಪ ಸಮಯ ಬಿಟ್ಟು ಡಾಕ್ಟರ್ ಹೊರಗೆ ಬಂದು ಹಾದಿ ಮುಖ ನೋಡಿ, ಪರವಾಗಿಲ್ಲ, ಔಟ್ ಆಫ್ ಡೇಂಜರ್ ಎಂದು. ಯಾರದು ಫಸ್ಟ್ ಏಡ್ ಮಾಡಿದ್ದು? ಹಾಗೆ ಮಾಡಿಲ್ಲ ಅಂದಿದ್ರೆ ಇವರು ಬದುಕ್ತಿರ್ಲಿಲ್ಲ, ಸ್ವಲ್ಪ ಲೇಟ್ ಆಗಿದ್ರು ಪ್ರಾಣನೇ ಹೋಗಿರೋದು ಎಂದರು. ಹಾದಿ ತುಸು ಕನ್ಫ್ಯೂಸ್ನಲ್ಲೇ ಏನು ಅರ್ಥ ಆಗದೆ ಡಾಕ್ಟರ್ ಕಡೆ ನೋಡ್ದ. ಡಾಕ್ಟರ್, ಅದೇ ಶಿವು ಹೇಳ್ದ, ಏನಾಯಿತು ಅಂದಿದ್ದಕ್ಕೆ ನಮ್ಮ ಮನೇಲಿ ಒಬ್ಬರಿದ್ದಾರೆ, ಅವರು ಎದೆ ಮೇಲೆ ಕುಯ್ತಿದ್ದಾರೆ ಎಂದು. ಬಟ್ ಪೇಷಂಟ್ ನೋಡಿದಾಗ ಗೊತ್ತಾಗಿದ್ದು ಅದು ಸಾಮಾನ್ಯಕ್ಕೆ ಯಾರು ಅಷ್ಟು ಧೈರ್ಯವಾಗಿ ಮಾಡಲ್ಲ, ಆ್ಯಂಡ್ ಈ ಥರ ಕ್ಲಾವಿಕಲ್ ಲೈನ್ ಹುಡುಕಿ ಫ್ಲೂಯಿಡ್ ಹೊರಗೆ ತೆಗೆಯೋದು ತುಂಬ ಕಷ್ಟ, ಇದು ಯಾರೋ ತುಂಬ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಇರೋರೇ ಮಾಡಿರೋಬೇಕು ಎಂದರು. ಆದಿಗೆ ಡಾಕ್ಟರ್ ಕೊನೆಯ ಮಾತು ಕೇಳಿ ಶಾಕ್ ಆಗಿತ್ತು. ಸ್ವಲ್ಪ ಸಮಯ ಬಿಟ್ಟು ಒಣಗಿದ್ದ ಗಂಟಲು ಸರಿ ಮಾಡಿಕೊಂಡು ಜೋರಾದ ಬ್ರೀತ್ ಮಾಡಿ, ಅದು ಸೀನಿಯರ್ ಡಾಕ್ಟರ್ ಪ್ರವೀಣ್ ನೋಡ್ತಿರೋ ಮೆಮೊರಿ ಲಾಸ್ ಪೇಷಂಟ್ ಸಿಂಚನ, ನಮ್ಮನೆ ಗೆಸ್ಟ್ ಎಂದ. ಅದು ಅವರದೇ ಹಾಸ್ಪಿಟಲ್, ಹಾಗಾಗಿ ಹಿಂದೊಮ್ಮೆ ಪ್ರವೀಣ್ ಅನ್ನೋರು ಸಿಂಚ್ಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಈಗ ಅದೇ ಹುಡುಗಿಯಿಂದ ಬೈರನ ಪ್ರಾಣ ಉಳಿದಿತ್ತು. Doctor Dayal, what memory loss ಅಂತ ಹೇಳಿದ್ರಾ ಆ ಹುಡುಗಿನ ಎಂದರು ತುಸು ಕನ್ಫ್ಯೂಸ್ನಲ್ಲೇ. ಆದಿ ಎಸ್ ಎಂದು ಕತ್ತಾಡಿಸ್ದ. ಡಾಕ್ಟರ್ ದಯಾಳ್ ಕಾರ್ಡಿಯಾಲಜಿಸ್ಟ್, ಅವರು ತುಂಬ ಡಾಕ್ಟರ್ಗಳನ್ನು ನೋಡಿದ್ರು, ಬಟ್ ಹೀಗೆ ಮೆಮೊರಿ ಲಾಸ್ ಆಗಿರೋ ಹುಡುಗಿ ಇಂಥ ಒಂದು ಕ್ರಿಟಿಕಲ್ ಕಂಡೀಷನ್ನ ಹ್ಯಾಂಡಲ್ ಮಾಡಿದ್ದ ರೀತಿ ನೋಡಿ I want see her ಎಂದರು ಗಂಭೀರವಾದ ಧ್ವನಿಯಲ್ಲಿ.
ಹಾದಿ ನಿಟ್ಟುಸಿರು ಬಿಟ್ಟು ಈಗಲೇನಾ ಎಂದ. ಡಾಕ್ಟರ್ ದಯಾಳ್ಗೆ ಸಿಂಚನ ಮಾಮೂಲಿ ಹುಡುಗಿ ಅಲ್ಲ ಅಂದ ಎಂದು ಈಗಾಗಲೇ ತಿಳಿದಿತ್ತು. ಅದಕ್ಕೆ ಆದಷ್ಟು ಬೇಗ ಆ ಹುಡುಗಿನ ನೋಡಬೇಕು ಎಂದು ಎಸ್ ಎಂದರು. ಹಾದಿ ಓಕೆ ಎಂದು ಶಿವಗೆ ಅವನು ಹುಷಾರಾಗಿದ್ದಾನೆ, ಅವರ ಮನೆಯವರಿಗೆ ಬರೋಕೆ ಹೇಳು ಎಂದು ಹೇಳಿ ಡಾಕ್ಟರ್ನ ಕರ್ಕೊಂಡು ಹಾಸ್ಪಿಟಲ್ನಿಂದ ಹೊರಟ.
ಸುರಿಯೋ ಮಳೆಯಲ್ಲಿ ಆದಿ ಕಾರ್ನಲ್ಲಿ ಕೂತ ಡಾಕ್ಟರ್ ದಯಾಳ್ ಮನಸ್ಸಲ್ಲಿ ತುಂಬ ವಿಷಯ ಓಡ್ತಿತ್ತು. ಆದಿ ಗೇಟ್ ಬಳಿ ಬಂದಾಗ ಅಲ್ಲಿ ಸಿಂಚು ಇರಲಿಲ್ಲ. ಮನದಲ್ಲೇ ಅಮ್ಮನಿಗೆ ಎಷ್ಟು ಹೇಳಿದೆ ಬಟ್ ಕೇಳಿಲ್ಲ ಎಂದು ಹುಪ್ಪು ಗಂಟೆಕ್ಕಿದ್ರೂ ಮನಸ್ಸು ಹುಡುಗಿ ಏನೇ ಮಾಡಿದರೂ ಒಳ್ಳೆಯದೇ ಆಗಿದೆ, ಹೋಗುವ ಪ್ರಾಣ ಉಳಿದಿದೆ, ಇನ್ನೇನು ಗಲಾಟೆ ಬೇಡ ಎಂದಿತು. ಆದಿ ಕಾರ್ ನಿಲ್ಲಿಸಿ ಛತ್ರಿ ಹಿಡಿದು
ಡಾಕ್ಟರ್ ದಯಾಳ್ನ ರಿಸೀವ್ ಮಾಡಿಕೊಳ್ಳುವ ಮುನ್ನ ದಯಾಳ್ ಕಾಯುವ ಪೇಷನ್ಸ್ ಇಲ್ಲದೆ ನೇರ ಆದಿ ಮನೆಯೊಳಗೆ ನಡೆದರು. ಆದಿ ಬೇಗ ಒಳಗೆ ಬಂದು ಅಲ್ಲಿದ್ದ ಮನೆಯವರ ಮುಖ ನೋಡ್ದ. ಅಲ್ಲಿ ಸುಧಾ ಅವರು ಬಾಡಿದ ಮುಖ ಮಾಡಿ ಕೂತಿದ್ರು. ಆದಿ ಅಮ್ಮ ಎಂದ. ಸುಧಾ ಅವರು ಆದಿ ಭೈರ ಹೇಗಿದ್ದಾನೆ ಎಂದು ಆದಿ ಹಿಂದೆ ಯಾರೂ ಇಲ್ಲದು ನೋಡಿ, ಆದಿ ಎಲ್ಲೋ ಸಿಂಚು ಈಗಲೂ ಕರ್ಕೊಂಡು ಬರಲಿಲ್ವಾ ಎಂದರು ತುಸು ಬೇಸರದಲ್ಲಿ. ಡಾಕ್ಟರ್ ದಯಾಳ್ ನಿಧಾನಕ್ಕೆ ಸುಧಾ ಸಿಂಚು ಇಲ್ವಾ ಎಂದರು ಹುಪ್ಪು ಗಂಟಿಗೆ. ಸುಧಾ ಅವರು ದಯಾ ನೀನೇನಿಲ್ಲಿ ಎಂದು ಮಗನ ಕಡೆ ನೋಡಿ, ಹೋಗಿ ಬೇಗ ಈಗಲಾದರೂ ಆ ಹುಡುಗಿನ ಒಳಗೆ ಕರಿ, ಮಳೆಲಿ ನೆಂದು ಶೀತ ಆದೀತು ಎಂದರು. ಆದಿ ಅಮ್ಮ ಮನೆ ಒಳಗೆ ಅವಳು ಬಂದಿಲ್ವಾ, ಹೊರಗೂ ಅವಳಿಲ್ಲ ಕಣಮ್ಮ ಎಂದ ಹುಪ್ಪು ಗಂಟಿಗೆ ತುಸು ಕನ್ಫ್ಯೂಸ್ನಲ್ಲೇ. ಸುಧಾ ಏನು ಸಿಂಚು ಅಲ್ಲಿಲ್ವಾ ಎಂದು ಒಂದೇ ಸಮನೆ ಮಳೆಯಲ್ಲೇ ಓಡೋಗ್ತಾರೆ. ದಯಾಳ್ ಇವರಿಬ್ಬರನ್ನು ನೋಡಿ ಇಲ್ಲಿ ಏನಾಗಿರ್ಬೋದು ಎಂದು ಗೆಸ್ ಮಾಡಿದ್ರು. ಸುಧಾ ಗೇಟ್ ಬಳಿ ಬಂದು ಸೆಕ್ಯೂರಿಟಿ ಕರೆದು ಸಿಂಚು ಎಲ್ಲಿ ಎಂದರು. ಸೆಕ್ಯೂರಿಟಿ ಮೇಡಮ್ ಇಲ್ಲೇ ಇದ್ರು ಎಂದು ಗೇಟ್ ಮುಂದೆ ಇದ್ದ ಮರದ ಕಡೆ ಕೈ ತೋರಿಸ್ದ. ಆದಿ ಅಮ್ಮ ನಿಂತ್ಕೋ ಎಂದು ಅವರಿಂದೆ ಛತ್ರಿ ಇಟ್ಟು ಬರ್ತಿದ್ದ. ಆದರೆ ಸುಧಾ ಅವರು ಕುಂಟು ತಲೆ ಮರದ ಕೆಳಗೆ ಹೋಗಿ ಸುತ್ತಲೂ ಸಿಂಚು ಎಂದು ಜೋರಾಗಿ ಕರೆದರು. ಆದಿ ಅಮ್ಮ ಎಂದು ಕರೆಯುತ್ತಾ ಮುಂದೆ ಬಂದ. ಸುಧಾ ಅವರು ಕೋಪದಲ್ಲಿ ಮಗನ ಮೇಲೆ ಮೊದಲ ಬಾರಿಗೆ ಕೈ ಮಾಡಿದ್ರು. ಆದಿ ಶಾಕ್ನಲ್ಲಿ ನಿಂತಿದ್ರೆ ಸುಧಾ ಅವರು ಕೋಪದಲ್ಲಿ ಬುಸ್ಕುಡುತ್ತಾ, ನಿನಗೆ ಹೆಣ್ಣು ಮಕ್ಕಳು ಆಗದಿದ್ರೆ ಚಿಂತೆ ಇರಲಿಲ್ಲ, ಆದರೆ ಹೀಗೆ ಆರ್ಟ್ಲೆಸ್ ಥರ ನಡ್ಕೋತೀಯ ಅಂತ ನನಗೆ ಗೊತ್ತಿರಲಿಲ್ಲ ಕಣೋ ಆದಿ. ನಿನ್ನ ಮೇಲಿನ ಪ್ರೀತಿಗೆ ನಾನು ಕಟ್ಟು ಬಿದ್ದು ಆ ಹುಡುಗಿನ ಕರೀಲಿಲ್ಲ. ಈಗ ಆ ಹುಡುಗಿ ಎಲ್ಲೋದ್ಲೋ ಅಂತಲೇ ಗೊತ್ತಿಲ್ಲ. ತಪ್ಪು ಮಾಡಿಬಿಟ್ಟೆ. ನನ್ನ ಮಗ ಒಬ್ಬ ಮಾನವೀಯತೆ ಇರುವ ಗುಣವಂತ ಎಂದು ತಿಳಿದು ಏನೂ ಗೊತ್ತಿರದ ಹುಡುಗಿನ ಇಲ್ಲಿ ಸೇಫ್ಟಿಯಾಗಿ ಇರ್ತಾಳೆ ಎಂದು ಕರ್ಕೊಂಡು ಬಂದು ಅವಳ ಸಾಕಿದವ್ರಿಗೆ ಮಾತು ಕೊಟ್ಟು ಬಂದಿದ್ದೆ ಎಂದು ತಲೆ ಹೊತ್ತಿ ಹಿಡಿದು ಹೋಗು, ಹೋಗಿ ಈಗ ಖುಷಿಯಾಗಿ ಇರು ಎಂದು ಮನೆಯೊಳಗೆ ಇದ್ದ CCTV footage ನೋಡೋಕ್ಕೆ ಬಿರುಸಾಗಿ ಅಲ್ಲಿಂದ ಹೋಗ್ತಾರೆ.
ಸುಧಾ ಅವರು ಮನೆಯೊಳಗೆ ಬರುವಷ್ಟರಲ್ಲಿ ದಯಾಳ್ ಆ ಫುಟೇಜೆಲ್ಲ ಚೆಕ್ ಮಾಡಿ, ಆ ಹುಡುಗಿ ಹೋಗಿ ಸುಮಾರು 2 ಗಂಟೆ ಆಗಿದೆ ಸುಧಾ ಎಂದು ಫುಟೇಜ್ನ ಒಮ್ಮೆ ಸುಧಾ ಅವ್ರ ಕಡೆ ತೋರಿಸಿದ್ರು. ಸುಧಾ ಅವರು ತುಂಬಿದ್ದ ಕಣ್ಣಲ್ಲಿ ಸಿಂಚನ ನೋಡಿದ್ರೆ ಆದಿ ಪಶ್ಚಾತ್ತಾಪದಲ್ಲಿ ನೋಡ್ದ. ಸುಧಾ, ದಯಾಳ್ ನನಗೆ ಒಂದು ಹೆಲ್ಪ್ ಮಾಡು ಬಾ, ನಾವು ಕಮಿಷನರ್ ಆಫೀಸ್ಗೆ ಹೋಗೋಣ ಎಂದರು. ಆದಿ ತುಸು ಬೇಸರದಲ್ಲೇ, ಅಮ್ಮ ನಾನು ಹುಡ್ಕೊಂಡು ಬರ್ತೀನಿ ಎಂದ. ಸುಧಾ ಅವರು ಅವನ ಮಾತು ಇಗ್ನೋರ್ ಮಾಡುತ್ತಾ, ದಯಾಳ್ ಈಗ ಬರ್ತೀಯೋ ಇಲ್ವೋ ಎಂದರು ತುಸು ಗಡುಸಾಗಿ. ದಯಾಳ್ ಅವರು ಆದಿ ಭುಜ ಹಿಡಿದು ಕಣ್ಣಲ್ಲೇ ಸುಮ್ಮನಿರು ಎಂದು ನಡಿ ಹೋಗೋಣ ಎಂದ ಡಾಕ್ಟರ್ ದಯಾಳ್. ದಯಾಳ್ ಸುಧಾರಾಣಿ ಕ್ಲಾಸ್ಮೇಟ್ ಮತ್ತು ಹೈಯರ್ ಫ್ಯಾಮಿಲಿ ಡಾಕ್ಟರ್. ಅಯ್ಯರ್ ಬಡವರಿಗೆ ಅನುಕೂಲವಾಗಲಿ ಎಂದು ಹಾಸ್ಪಿಟಲ್ ನಿರ್ಮಾಣ ಮಾಡಿದಾಗ ಸುಧಾ ಅವರು ಇದರ ಆಲ್ಮೋಸ್ಟ್ ಜವಾಬ್ದಾರಿನ ದಯಾಳ್ಗೆ ಕೊಟ್ಟಿದ್ದರು. ಯಾಕಂದರೆ ಡಾಕ್ಟರ್ ದಯಾಳ್ ಸುಧಾ ಅವರ ಕಸಿನ್ ಬ್ರದರ್. ಸುಧಾ ಅವರಿಗೂ ದಯಾಳ್ಗೂ 1 ವರ್ಷದ ಅಂತರ. ಹಾಗಾಗಿ ಯಾವಾಗಲೂ ಸುಧಾ ಅವರು ತುಸು ಸಲಹೆಯಿಂದ ಹೆಸರಿಡದೆ ಕರೆಯುತ್ತಿದ್ದರು. ಆದಿನೇ ಕಾರ್ ತೆಗೆದ ಸುಧಾ ಅವರು ಬೇರೆ ಕಾರ್ ಕಡೆ ಮುಖ ಮಾಡಿದ್ರು ನೋಡಿ ದಯಾಳ್, ಸುಧಾ ಇವಾಗ ನಾವು ಹೀಗೆ ಕೋಪ ಮಾಡಿಕೊಂಡು ಇರೋ ಸಮಯ ಅಲ್ಲ, ಈಗ ನಾವು ಸಿಂಚನ ಹುಡುಕಬೇಕು ಎಂದು ಸುಧಾ ಅವರನ್ನು ಫೋರ್ಸ್ಫುಲಿ ಆದಿ ತೆಗೆದಿದ್ದ ಕಾರೊಳಗೆ ಕೂರಿಸಿದ್ರು. ಸುಧಾ ಅವರಿಗೆ ಆದಿ ಮೇಲೆ ಎಲ್ಲಿಲ್ಲದ ಕೋಪ ಬಂದಿತ್ತು. ಆದಿ ಈ ಹುಡುಗಿ ಎಲ್ಲೋಯ್ತು ಎಂದು ಸುತ್ತಲೂ ಕಣ್ಣಾಡಿಸ್ಕೊಂಡೇ ಕಾರ್ ಡ್ರೈವ್ ಮಾಡ್ದ. ಸುಧಾ ಅವರು ಮನದಲ್ಲೇ ಆ ಹುಡುಗಿಗೆ ಮೊದಲೇ ಹುಡುಗರು ಅಂದರೆ ಆಗ್ತಿರ್ಲಿಲ್ಲ, ಮಳೆಯಲ್ಲಿ ಬೇರೆ ನೆಂದಿದೆ, ಏನು ಕೆಟ್ಟದಾಗ್ತಿದ್ರೆ ಸಾಕು ದೇವ್ರೆ ಎಂದು ಒಂದೇ ಸಮನೆ ಮನದಲ್ಲೇ ಬೇಡ್ತಿದ್ರು. ಸ್ವಲ್ಪ ಸಮಯದ ನಂತರ ಸುಧಾ ಅವರು ಕಮಿಷನರ್ ರಮೇಶ್ ಅವರ ಚೇಂಬರ್ಗೆ ಧಾವಿಸಿದ್ರು. ರಮೇಶ್ ಪರ್ಮಿಷನ್ ಇಲ್ಲದೆ ಒಳಗೆ ನುಗ್ಗಿದ್ದು ನೋಡಿ ಕೋಪದಲ್ಲೇ what the hell ಎಂದು ಕತ್ತೆತ್ತಿದ್ರು. ರಮೇಶ್ ಸುಧಾ ಅವರನ್ನು ನೋಡಿ ಸ್ಟನ್ ಆಗಿ ನಿಂತರು. ಸುಧಾ ಕಣ್ಣು ಸಣ್ಣ ಮಾಡಿ ರಾ ರಾ ಎಂದು ರಮೇಶ್ ಎಂದರು ತೊದಲುತ್ತಾ. ಅವ್ರಿಗೂ ಕೂಡ ಶಾಕ್ ಆಗಿತ್ತು. ರಮೇಶ್ ಎಸ್ ಎಂದು ತುಂಬ ಬ್ಲಾಂಕ್ ಆದರುವಂತೆ ಮಾತು ಬರದೆ ಕತ್ತಾಡಿಸಿ ಕೈ ಮುಂದೆ ಚಾಚಿ ಕೂತ್ಕೋ ಎನ್ನುವಂತೆ ಸನ್ನೆ ಮಾಡಿದರು. ಸುಧಾ ಅವರು ರಮೇಶ್ನ ನೋಡುತ್ತಾ ಚೇರ್ ಮೇಲೆ ಕೂತರು. ರಮೇಶ್ ಕಣ್ಣು ತುಂಬಿತ್ತು. ತುಂಬ ವರ್ಷಗಳ ಮೇಲೆ ಸುಧಾ ಅವರನ್ನು ನೋಡಿದರು. ಸುಧಾ ಅವರು ಕೂಡ ಏನೂ ಹೊರ್ತಾಗಿರಲಿಲ್ಲ, ಅವರು ಕೂಡ ಕಣ್ತುಂಬಿ ಕೂತಿದ್ರು. ದಯಾಳ್ ಇವರಿಬ್ಬರ ಮೌನ ಮುರಿಯುವಂತೆ, ರಮೇಶ್ ನೀವ್ಯಾವಾಗ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದ್ದು ಎಂದು ಚೇರ್ ಮೇಲೆ ಕೂತು ಆದಿ ಕಡೆ ಕೈ ತೋರಿಸಿ, ಇವನು ಆದ್ಯನಾಥ್ ಸುಧಾ ಮಗ ಎಂದು ಪರಿಚಯ ಮಾಡಿಕೊಟ್ರು.
ಸುಧಾ ಅವರು ತುಸು ಮುಜುಗರದಲ್ಲೇ ಕೂತಿದ್ರು. ಹಾದಿ ನಗುತ್ತಾ ಹಲೋ ಎಂದು ರಮೇಶ್ ಕಡೆ ಕೈ ಚಾಚಿ ಇಲ್ಲಿಗೆ ಬಂದ ಕಾರಣ ಹೇಳೋಕೆ ಶುರು ಮಾಡ್ದ. ರಮೇಶ್ ಕಣ್ಣು ಆಗಾಗ ಸುಧಾ ಅವರ ಮೇಲೆ ಹೋಗೋದು ಸುಧಾಗೆ ಎರಡೆರಡರ ಆಘಾತಾಗಿತ್ತು ಇವತ್ತು. ಒಂದು ಸಿಂಚು ಮಿಸ್ಸಿಂಗ್, ಇನ್ನೊಂದು ಮಿಸ್ಸಿಂಗ್ ಆದವನು ಹೀಗೆ ದಿಢೀರೆಂದು ಮುಂದೆ ನಿಂತ ತನ್ನ ಹಳೆಯ ಪ್ರೇಮಿ ರಮೇಶ್. ಹಾದಿ ಎಲ್ಲ ಹೇಳಿ ಆದಷ್ಟು ಬೇಗ ಆ ಹುಡುಗಿನ ಹುಡುಕಿಸ್ಕೊಡಿ ಪ್ಲೀಸ್ ಎಂದ. ಸುಧಾ ಕಣ್ಣೀರು ಕೆನ್ನೆ ಸೋಕೋದು ನೋಡೋಕ್ಕಾಗದ ರಮೇಶ್ ಇಮಿಡಿಯೇಟಾಗಿ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಸಿಂಚು ವಿಷಯ ತಿಳಿಸಿ ಇಮಿಡಿಯೇಟ್ CCTV footage ಎಲ್ಲ ಚೆಕ್ ಮಾಡಿ ಆ ಹುಡುಗಿ ಬಗ್ಗೆ ತಿಳಿಸಿ ಎಂದು ಹೇಳಿ ಫೋನ್ ಇಟ್ಟು ದಯಾಳ್ ಕಡೆ ತಿರುಗಿ ಕಣ್ಣು ಸನ್ನೆಯಲ್ಲಿ ಸುಧಾ ಅವ್ರನ್ನ ಕರ್ಕೊಂಡೋಗು ಎಂದ. ದಯಾಳ್ ಓಕೆ thanks ಎಂದು ಬಾ ಸುಧಾ ಎಂದು ಭುಜ ಹಿಡಿದು ಎತ್ತಿ ಕರ್ಕೊಂಡು ಹೋಗುವಾಗ ಸುಧಾ ಅವರ ಕಣ್ಣೀರು ರಮೇಶ್ ಟೇಬಲ್ ಮೇಲೆ ಬಿತ್ತು. ಬಾಗಿಲ ಬಳಿ ಹೋಗುತ್ತಿದ್ದವರು ವಾಸ್ತವ ಅರಿತು ಮತ್ತೆ ಹಿಂದೆ ಒಬ್ಬರೇ ಬಂದು ರಮೇಶ್ ಬಳಿ ಬಂದು, ನನಗೆ ಆ ಹುಡುಗಿ ತುಂಬ ಇಷ್ಟ, ಅವಳನ್ನು ನನಗೆ ಹುಡುಕಿಸ್ಕೊಡಿ ಪ್ಲೀಸ್ ಎಂದು ಅಲ್ಲಿ ನಿಲ್ಲದೆ ಬೇಗ ಅಲ್ಲಿಂದ ನಡೆದರು. ರಮೇಶ್ ಚೇರ್ಗೆ ಹೊರಗಿ ಕಣ್ಣು ಮುಚ್ಚಿ ಸುಧಾ ಎಂದು ಹೆಸರೇಳಿ ಸಾರಿ ಸುಧಾ ಎಂದು ಕಣ್ಣು ತುಂಬಿದ. ಫಾರಿನ್ನಲ್ಲಿ ಇನ್ನೊಂದು ಕಡೆ ಒಂದು ಹುಡುಗಿನ ಸತತವಾಗಿ ಟ್ರೀಟ್ಮೆಂಟ್ ಕೊಡುತ್ತಾ ಇರುವ ಡಾಕ್ಟರ್ಗಳ ಕಣ್ಣು ಆ ಹುಡುಗಿ ಎಷ್ಟೊತ್ತಿಗೆ ಕಣ್ಣು ಬಿಡುತ್ತಾಳೋ ಎಂದು ಯೋಚಿಸ್ತಿದ್ದಾರೆ. ಮುಂದೆ ಸುಧಾ ಅವರು ಕೋಮಾ ಸ್ಥಿತಿಗೆ ಹೋಗ್ತಾರೆ. ಅವರನ್ನು ಉಳಿಸ್ಬೇಕು ಅಂದರೆ ಯಂಗ್ ಆ್ಯಂಡ್ ಮೋಸ್ಟ್ ಇಂಟೆಲಿಜೆಂಟ್ ಎಂದೇ
ಹೆಸರಾಗಿರೋ ನ್ಯೂರೋ ಸರ್ಜನ್ ಡಾಕ್ಟರ್ ಆದ್ಯನ ಇಂಡಿಯಾಗೆ ಕರೆತರಬೇಕು ಎಂದು ಡಾಕ್ಟರ್ ದಯಾಳ್ ಹಾದಿಗೆ ಹೇಳ್ತಾರೆ. ಕತೆ ಮುಂದುವರಿಯುವುದು.
ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.